ಆತ್ಮೀಯರೇ, ನಿಮಗೆಲ್ಲ ಸ್ವಾಗತ. ನನ್ನ ತಂದೆಯವರಾದ ಲಕ್ಷ್ಮೀನಾರಾಯಣ ಭಾವೆ ಮತ್ತು ತಾಯಿ ಜಲಜಾಕ್ಷಮ್ಮ ಇವರು. ನನ್ನ ತಾಯಿಯವರಾದ ಜಲಜಾಕ್ಷಮ್ಮ ಇವರು ಒಂದು ಸುಮಧುರ ಕಂಠದಲ್ಲಿ ಭಜನೆಯನ್ನು ಹೇಳಲಿದ್ದಾರೆ. ಆಲಿಸಿ ಮತ್ತು ಪ್ರತಿಕ್ರಿಯಿಸಿ. ಇವರ ಉತ್ಸುಕತೆಗೆ ಪ್ರೋತ್ಸಾಹಿಸಿ.
ಇಷ್ಟು ಪಾಪವ ಮಾಡಿದೆ ಸಾಕು, ಸೃಷ್ಟಿಶ ನೀನೆನ್ನ ನುದ್ಧರಿಸಬೇಕು. ಇಷ್ಟು ಪಾಪವ ಮಾಡಿದ್ದೇ ಸಾಕು. ಒಡಲ ಕಿಚ್ಚಿಗೆ ಪರರ ಕಡು ನೋಯಿಸಿದೆ ಕೃಷ್ಣ, ಕೊಡದೆ ಅನ್ಯರ ಋಣ ವಾನಪಹರಿಸಿದೆ. ಮಡದಿಯ ನುಡಿ ಕೇಳಿ ಒಡ ಹುಟ್ಟಿದವರೊಡನೆ ಹಗೆಯ ಮಾಡಿದೆ ನಾನು. ಇಷ್ಟು ಪಾಪವ ಮಾಡಿದೆ ಸಾಕು, ಸೃಷ್ಟಿಶ ನೀನೆನ್ನ ನುದ್ಧರಿಸಬೇಕು. ವ್ರತ ನೇಮ ಉಪವಾಸ ಒಂದು ದಿನ ಮಾಡಿಲ್ಲ, ಅತಿಥಿಗಳಿಗನ್ನವನು ನೀಡಲಿಲ್ಲ. ಶ್ರುತಿಶಾಸ್ತ್ರ ಪುರಾಣ ಕಥೆಗಳನ್ನು ಕೇಳಿಲ್ಲ, ವ್ಯರ್ಥವಾಗಿ ಬಹು ಕಾಲಗತವಾಯಿತಲ್ಲ. ಇಷ್ಟು ಪಾಪವ ಮಾಡಿದ್ದೇ ಸಾಕು, ಸೃಷ್ಟಿಶ ನಿನ್ನ ನುದ್ಧರಿಸಬೇಕು. ಶುದ್ಧ ವೈಷ್ಣವ ಕುಲದಲ್ಲುದ್ಧರಿಸಿದೆ ನಾನು, ಮಧ್ವ ಮತ ಸಿದ್ಧಾಂತ ಪದ್ಧತಿಗಳ ಬುದ್ಧಿಪೂರ್ವಕ ತಿಳಿದು ದಂಡ ಕಾಯವನು ವೃದ್ಧಿ ಮಾಡಿದೆ ನಯ್ಯ, ಉದ್ಧರಿಸು ಹರಿಯೇ. ಇಷ್ಟು ಪಾಪವ ಮಾಡಿದೆ ಸಾಕು, ಸೃಷ್ಟಿಶ ನೀನೆನ್ನ ನುದ್ಧರಿಸಬೇಕು.
ತಂದೆ ತಾಯಿಯ ಸೇವೆ ಒಂದು ದಿನ ಮಾಡಿಲ್ಲ, ಅತಿಥಿಗಳಿಗನ್ನವನು ನೀಡಲಿಲ್ಲ, ವ್ರತ ನೇಮ ಉಪವಾಸ ಒಂದು ದಿನ ಮಾಡಿಲ್ಲ, ವ್ಯರ್ಥವಾಗಿ ಬಹು ಕಾಲಗತವಾಯಿತಲ್ಲ, ಇಷ್ಟು ಪಾಪವ ಮಾಡಿದ್ದೇ ಸಾಕು, ಉದ್ಧರಿಸಬೇಕು, ಇಷ್ಟು ಪಾಪವ ಮಾಡಿದ್ದೇ ಸಾಕು.
ವಾವ್, ಎಷ್ಟು ಚೆನ್ನಾಗಿ ಹಾಡ್ತಾರೆ ಅಲ್ವಾ? ಧನ್ಯವಾದಗಳು ಅಮ್ಮ.